ಜಿಟಿ ಜಿಟಿ ಮಳಿ ಹತ್ತೈತಿ ದಿನ ದಿನ, ಕಪ್ಪಿ ಜಿಗಿತೈತಿ ಟನ ಟನ. ಜಿಟಿ ಜಿಟಿ ಮಳಿ ಹತ್ತೈತಿ ದಿನ ದಿನ, ಕಪ್ಪಿ ಜಿಗಿತೈತಿ ಟನ ಟನ. ಬುಸು ಬುಸು ನಾಗಪ್ಪ ಬರ್ತಾನ.
ತೂ ಅಂತ ಹೋಗದರು ನಾ ನಿನ್ನ ಲವ್ ಮಾಡ್ತೀನಿ. ಏ ಹುಡುಗಿ, ನಾ ನಿನ್ನ ಲವ್ ಮಾಡ್ತೀನಿ, ಒಪ್ಕೋಳೆ.
ಲವ್ ಮಾಡೋ ಲವ್ ಮಾಡೋ ಅನ್ನೋ ಮೂದೇವಿ, ನನಗ್ ನೀ ಬ್ಯಾಡಾದಿ, ನನಗ್ ನೀ ಬ್ಯಾಡಾದಿ.
ಏ ನಮ್ಮೂರಾಗ ಅದಾವ ಹಂದಿ ಮರಿ, ಕಾಲೇಜ್ನಾಗ ನೀ ತಿಂಡಿ ಮರಿ. ಹ್ಞೂ ಅಂದ್ರ ಆಗೋನು ಇಬ್ರು ಮ್ಯಾರಿ.
ಇಲ್ಲಿಲ್ಲಿಂದ್ರ ಮುಚ್ಕೊಂಡ್ ಹೋಗ್ಲಿಲ್ಲ ಅಂದ್ರ ಹರಿತೀನಿ ನಿನ್ನ ಮಾರಿ.
ಏ ಹಂಗ ಅನ್ಬ್ಯಾಡ, ಲವ್ ಮಾಡಾಕತ್ನ ಎರಡ್ ದಿವಸ ಆತು ಲವ್ ಮಾಡ. ಆರ್ ತಿಂಗಳಿಂದ ನಿನ್ನ ಬೆನ್ ಹತ್ತಿ ನನ್ ಚಪ್ಪಲ್ ಎರಡ್ ಜೋಡ್ ಹರಿದು ಅದು.
ನಿಮ್ಮವ್ವ ನಿನಗ ಏನೋ ಮುಚ್ಕೊಂಡ್ ಕೆಲ್ಸ ಮಾಡಕ್ ಹಚ್ಚಂಗಿಲ್ಲ ನಮ್ಮ ಮನ್ಯಾಗ.
ಏ ನನಗೆಲ್ಲಾ ಕೆಲಸ ರಗಡದಾವು, ಅದ್ರ ಒಳಗ ಒಂದ್ ಇಂಪಾರ್ಟೆಂಟ್ ಕೆಲಸ ಯಾವ್ದು ಗೊತ್ತೇನ?
ಮನ್ಯಾಗ ಎರಡ್ ಎಮ್ಮಿ, ನೀವೊಂದ್ ಎಮ್ಮಿ, ಮೂರು ಕೂಡಿ ಎಲ್ಲ ಇರ್ಬೇಕಿಲ್ಲ.
ಏ ಏ ದುರ್ಗವನಂತಕಿನ ನಾ ಹೇಳುದಾರ ಕೇಳ. ಹುಡುಗಿಯರಿಗೆ ಲಿಪ್ಟಿಕ್ ಹಚ್ಚಿದ್ರನ ಬ್ಯೂಟಿ, ಅದರ ರುಚಿ ಸವಿಯುವುದನ್ನ ನಮ್ಮಂತ ಹುಡುಗರ ಡ್ಯೂಟಿ ಕಣೆ.
ಹೌದನ?
ಹ್ಞೂ
ಓ ದೋಸ್ತ, ಯಾ ಹುಡುಗಿರ್ಗ್ಯಾರ ಕಾಳಾಕಕ್ ಬರ್ತೀಯೋ ಇನ್ನು ಇಲ್ಲಿಗೆ?
ನಿನಗ ಇಲ್ಲಿ ಯಾವ ಮಂಗ್ಯನ ಮಗ ಬಾ ಅಂದ, ಮುಚ್ಕೊಂಡ್ ನಡಿ ಆ ಕಡೆ.
ನಾ ಹೋದಾಗ ಬಂದಿರ್ತಿಲ್ಲ ಆದ ದೋಸ್ತ್. ಇವತ್ ನಾ ನಿಮ್ಮದ್ ಕೆಡ್ಸಾವ ಅಂದ್ರ ಕೆಡ್ಸಾವ ಇಬ್ಬರದು.
ಏ ಹೋಗ್ರ, ಏ ಬಾ ಬಬ್ಬಿ ಹೋಗುನು.
ಏನ ಎಲ್ಲ ಸುದ್ದಾಗೈತೆ ನಿಮ್ ಇಬ್ಬರದು?
ಏ ಆಕಿ ಒಪ್ಕೊಂಡ್ ಆತ, ಇಬ್ಬರದು ಈಗ ಮ್ಯಾಚು ಫಿಕ್ಸ್ ಆತ, ಹೋಗುದು ಡ್ಯೂಟಿ ಚಾಲೂ ಮಾಡೋದು.
ಹಾ, ಹಂಗ ಫಿಕ್ಸ್ ಆತ?
ಎಕ್ಸ್ಕ್ಯೂಸ್ ಮೀ,
ಹಾ
ಹಾ, ಏನ?
ನಾ ಏನ್ ನಿಮ್ ಮಾವನ ಮಗ ಏನ?
ಹೌದು, ಇನ್ ಮ್ಯಾಲಿಂದ
ಏ ಸುಮ್ಮನ ಹಾಟೆ ತೆಗಿ ಕೈ ಒಂದ್ ಕೊಟ್ನಂದ್ರ ನೋಡ.
ಹ್ಮ್ ಬೇಯಾಕತ್ತಾಳ. ಏ ಅಯ್ಯೇ ಹೆಣ್ಣಾಳಿಗೆ ಐತಿ ಮುನ್ನೂರ, ಗಂಡಾಳಿಗೆ ಐತಿ ಐದ್ನೂರ್ ಪಗಾರ. ನನ್ನ ಮದ್ವಿ ಆದ್ರೆ ಎಲ್ಲಾ ನಿಂದ ಅಧಿಕಾರ, ನೀನೇ ನನ್ನ ಮಾವನ ಮಗಳ.
ಓ, ನೀ ಎಷ್ಟ ಡೈಲಾಗ್ ಹೊಡೆದ್ರ ಆಕಿ ನಿನಗ್ ಬೀಳಂಗಿಲ್ಲ ಅನ್ನೋದು ನನಗ್ ಗೊತ್ತಾತು. ಈಗ ಕೆಂದಿದ್ರ ಮೇಲೆ ನಾ ತಿಳ್ಕೊಂಬಿಟ್ಟಿ ಎಲ್ಲ.
ಏ
ಏ
ಅವ್ ಬೇಡ ಅಂದ್ರ ನಾ ನಿನ್ನ ಮುಂದ್ ಲವ್ ಮಾಡ್ತೇನ್ರಿ.
ಈ ತಗೊಂಡೆ ಅಂದ್ರ ಕೈಯಾಗ ಬರ್ತಾವ.
ಏ ಅದನ್ನ ಮಾಡ್ಬೇಡ್ರಿ.
ಏ ತಗೋ ತಗೋ, ಹೊಡಿ ಹೊಡಿ. ಏ, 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 ನಂದ ನಂದ ತಗೋ,
ಅವ್
ಇಲ್ಲ ಇಲ್ಲ ಇಲ್ಲ
ಕಾಲ್ಮರಿ ತಗೋ, ಕಾಲ್ಮರಿ ತಗೋ, ಹೊಡಿ ಹೊಡಿ.
ಅವ್ ಏ ಅವಂಗ ಅಷ್ಟ ಅಲ್ಲ,
ಇಲ್ಲಿ ಇವಂಗ ನಾ ಅಂತೂ ಅಲ್ಲ.
ಅವಂಗ ಅಷ್ಟ ತಗೊಳಂಗಿಲ್ಲ. ಎರಡು ತಗೊಂಡ್ ನಿನಗೊಂದ್ ಈ ಕಡೆ ಕೊಡ್ತೀನಿ, ಅವಂಗೊಂದ್ ಆ ಕಡೆ ಕೊಡ್ತೀನಿ.
ಓ
ಮುಚ್ಕೊಂಡ್
ಏ ಏ
ದೋಸ್ತ್, ನೀನ ನೋಡಕ್ಕೆ
ಜಾಗ ಖಾಲಿ ಮಾಡ್ರಿ ಇಲ್ಲಿಂದ.
ನನಗ್ಯಾಕ್ ತಗೋತೀನಿ ನೀನು? ನಾ ಲವ್ ಮಾಡಾಕತ್ತಿ ಎಷ್ಟ್ ತಿಂಗಳಾತು, ನಿಂಗಟ್ಲ ಸಣ್ಣಕ್ಕಿದ್ದಾಗಿಂದ ನನಗ ಕೊಡ್ತೀನಿ ಅಂದಾರ. ಈಗ ನಾ ಅನ್ಕಾರ ನಿನಗ್ ಬಿಡಂಗಿಲ್ಲ, ಲವ್ ಮಾಡವ ಅಂದ್ರ ಮಾಡವ, ಮದ್ವಿ ನಿನ್ನ ಆಗಾವ.
ಹ್ಮ್ ಹ್ಮ್ ಏ ಸುಮ್ಮನ ಹಾಟೆ ಬಿಡ್ತಿ ಇಲ್ಲ, ಕೊಟ್ನಂದ್ರ ನೋಡ.
ಏ ಡುಮ್ಮ ಗಿಮ್ಮ ಅನ್ಬೇಡ, ಇಂಥ ಸ್ಲಿಮ್ ಬಾಡಿಗೆ ಎಷ್ಟೋ ಹುಡುಗಿಯರ್ ಕ್ಯೂ ಕ್ಯೂ ಹಚ್ಚಾರ.
ಯಪ್ಪ ಹೊಟ್ಟಿ ಕರಗಿಸ್ಕೊ. ನನಗ ನೋಡಿದ್ರೆ ಏ ಏ ಅಂತ ವಾಂತಿ ಬರುತ್ತ.
ಹಲೋ ಹಲೋ, ಹೊಟ್ಟಿ ಕರ್ಗಿಸಿ ನಾವ್ ಹೀರೋ ಆಗ್ಬೇಕಂತಂದ್ರ ವಾಳೆ ಮುಂದೊಂದ್ ದಿನ ಆಯ್ತ್ಲಾ ಅಪ್ಪ ಅಮ್ಮನ ಪಾತ್ರ ಮಾಡಾಕ್ ಬರ್ಬೇಕಾಕತ್ರಿ.
ಹ್ಮ್
ಇವಾಗಿಂದ ಏನಾರ ಅಟ್ ಪ್ರಯತ್ನ ಮಾಡಿದಾಗ ಎಲ್ಲೋ ಒಂದ್ ಮಟ್ಟಕ್ಕೆ ಹೆಸರಾಕತಿ.
ಮುಚ್ಕೊಂಡ್ ಹೋಗಿವಾಗ
ಬಾ ಹೋಗೋನು.
ನೋಡು ಎಷ್ಟ್ ಹೇಳಾತಳ, ಎಷ್ಟ್ ಹೇಳಾತಳ ನಿನಗಕ್ಕಿ.
ಈಗ ಜಾಸ್ತಿ ಮಣ್ಣು ನಮ್ಮ ಅಪ್ಪನ್ ಕರಿತಿ ನೋಡ ಮತ್ತ.
ಬಿಡು ಬಿಡು.
ಏಯ್ ಏ ಹಂಗ್ ಮಾಡ್ಬೇಡ ಚಿನ್ನ, ನೀ ಒಳ್ಳೆಕಿ ಬಂಗಾರ ಮುದ್ದು, ಇನ್ನು ಹೋಗ್ಲೇ ಬಡ.
ತೆಗಿ ಆ ಕಡೆ.
ಏ ಏ, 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 ನೀ ಹಿಂಗ ನುಲುಕೋತ ಹೋದ್ರೆ ನಿನ್ನ ಸೊಂಟ ರಾತ್ರಿ ಪೂರ್ತಿ ನಾ ನಿನ್ನ ಬಂಟ ಬಂಟ ಬಂಟ. ಏ ಯಾಕ? ಓ ಆದ್ರೂ ಪರವಾಗಿಲ್ಲ, ಮುಂದ ನಮ್ಮ ಮಕ್ಕಳಿಗೆ ಬಡಿಯಾಕೆ ಇವಾಗ ನನಗ್ ಬಡಿದಿಲ್ಲ ಗಾನ ಅಂತೇಳಿ ಇನ್ನೇನಿಲ್ಲ, ಒಪ್ಕೊಂಡ್ ಬಿಡು, ಮದ್ವೆ ಆಗ್ಬಿಡ್ನು. ಏನಂತ ಇದಕ್ಕ ಅಂತ ಪ್ರೀತಿಯಿಂದ ಬಡಿದ್ಲ. ಹ್ಮ್ ನಪ್ಪಿಗೆ.
ನಿನಗ್ ನಾಚಿಗೆ ಮಾನ ಮರ್ಯಾದೆ ಐತನಿಲ್ಲ ನಿನಗ? ಮನ್ಯಾಗ ನಿನಗ ಏನು ಹೇಳ್ಕೊಡಂಗಿಲ್ಲ. ಅಲ್ಲ, ಬಾಯಿಗೆ ಒಂದಿಟ್ ಹಿಡ್ತ ಅನ್ನೋದು ಇರ್ಲಿ.
ಏನ್ ಬಾಯಿಗೆ ಏನಾಗೈತಿ? ನಾ ಏನ್ ಚಂದ ಮಾತಾಡಿಲ್ಲೋ, ಏನ್ ಪಂಚ್ ಹೊಡೆದಿಲ್ಲೋ, ಏನ್ ಮಂದಿ ನಗಾಕತ್ತಿಲ್ಲೋ, ಏನ್ ಪ್ರಾಬ್ಲಮ್?
ನಿನ್ನ ಮಾತ್ ಕೇಳಿಸ್ಕೊಂಡ್ರ ನನಗ ಇಲ್ಲಿ ನಿಂದ್ರಕ್ ಆಗೋವಲ್ದು.
ಓ ನಿನಗ್ ನಿಂದ್ರಾಕ ಆಗವಲ್ಲ, ಹತ್ ನನ್ ಮ್ಯಾಲ ಒತ್ಕೊಂಡ್ ಹೋಗ್ತೇನೆ.
ಏ, ನಿನ್ ಜೊತೆ ಏನ್ ಮಾತಾಡೋದು, ಹೋಗ.
ಏ ನಾನು ಕೂಡ ನೀ ಮಾತಾಡ್ಬೇಕ.
ಅವನೇನ್ ಮಾಡ್ತೀರಿ, ಹೊಟ್ಟಿ ಡುಮ್ಮ ಮಾಡ್ಕೊಂಡ ನಾನು ನಾ ನೋಡು ಎಷ್ಟು ಸ್ಮಾರ್ಟ್ ಆಗಿ ಚಂದ ಅದನು. ನನ್ಲಾರ ಲವ್ ಮಾಡಕ್ ಹ್ಞೂ ಅನ್ರಿ ಅಲ್ಲ.
ಹೌದೇನ? ಮುಂದ್ ಬಾ ಒಂದ್ ಸ್ವಲ್ಪ. ನೀನೇ ಈಗ ಒಂದ್ ಕೊಟ್ನಿ, ಅದು ನೀನು ನೋಡಿರ್ಬೋದು.
ನೋಡಿನಲ್ಲ.
ಅದು ನಿನಗ ಬ್ಯಾಡ್ ಅಂತಂದ್ರ ಹಿಂದ ಮುಚ್ಕೊಂಡ್ ಸರ್ಕೋ, ಅದು ಬೇಕಂತಂದ್ರ ನನ್ ಜೊತೆಗ್ ಬಾ.
ಹಾ
ಹೇ ಗೊತ್ತಾತ್ಲ, ಅದ್ ಏನ್ ಅನ್ನೋದು ಗೊತ್ತಾತ್ಲ. ಇದು ಬೇಕಾದ್ರ ಬಾ, ಇಲ್ಲಂದ್ರ ನಡಿ.
ಓ ದೋಸ್ತ, ಅದ್ ನಿನಗಾಗೈತಿ ಈಗ.
ಟಿಶುಮ್ ಏ ನಡಿ ಬಾ ಬೇಬಿ.
ಈಗ ಇಬ್ರು ಕೂಡಿ ಇಲ್ಲಿಂದ ಹೋಗ್ಲಿಲ್ಲ ಅಂದ್ರ
ಇಬ್ರು ಯಾಕೆ ಬೇಬಿ? ಈ ಜಗತ್ನಾಗ ಬ್ರಹ್ಮ ಬರ್ದ ಕಳ್ಸ್ಯಾನ ನಿನಗ ನಾನು, ನನಗ ನೀನು ಅಂತೇಳಿ. ಇಂಥವ್ರೆಲ್ಲ ಅಡ್ಡ ಬರಬಾರ್ದ, ನಡಿ.
ಏ ಯಾರಿಗ್ ಬೇಬಿ ಗಿಬಿ ಅಂತಿ? ನನಗ ತಲಿ ಖರಾಬ್ ಆಗೋಕ್ಕಿಂತ ಮುಂಚೆ ಇಬ್ರು ಜಾಗ ಖಾಲಿ ಮಾಡ್ರಿ ಇಲ್ಲಿಂದ.
ಮತ್ತ ಬೇಬಿ ಅಂತ ನಿನಗ ಅನ್ಲಾರ್ದ ಇನ್ನೇನ ಗಟ್ರನ್ಯಾಗಿರೋ ಹಂದಿಗೆ ಅನ್ನಕಾಕತ್ತೆ, ಏನ್ ಇಲ್ಲಿ ಬರಾಕತ್ತ ನಾಯಿಗೆ ಅನ್ನಕಾಕತ್ತೆ?
ನಿನಗ್ ಮನ್ಯಾಗ ಅಕ್ಕ ತಂಗಿ ಇಲ್ಲ?
ಅದಕ್ಕ ಅನ್ಬೇಕು ನೀ.
ನಿನಗ್ ಮನ್ಯಾಗ ಅಕ್ಕ ತಂಗಿ ಇಲ್ಲ?
ಅವ್ರಿಗೆ ವೈನಿ ಬೇಕಾಗಿದ್ದಾಳಂತ.
ಹೌದು, ಹಂಗಾದ್ರೆ ಯಾವ್ದಾರ ಹಳೆ ಮುದುಕಿ ನೋಡ್ಕೋ ಹೋಗು. ನಿನಗ್ ಮನ್ಯಾಗ ಏನ್ ಕೆಲ್ಸ ಇಲ್ಲ?
ಓ ಹಳೆ
ಮುಚ್ಕೊಂಡ್ ಹೋಗ್ ಕೆಲ್ಸ ಮಾಡು.
ಕೆಲಸ ಇಲ್ಲ, ಕೆಲ್ಸ ಕೊಡಿಸ್ತೇನೆ ನಿಮ್ಮ ಅಪ್ಪಗೆ ಹೇಳಿ.
ಹಾ, ಅದಾವ್, ನಾನು ಅರ್ಬಿ ಒಗಿತೇನ್ ಬಂದ.
ಗಂಡ ಅಂತ ಸ್ವೀಕಾರ ಮಾಡು, ಉಗಿತೀನಿ.
ಯಪ್ಪ, ನಮ್ ಮದ್ವಿ ಆಗ್ಲಿಲ್ಲ ಅಂದ್ರುನು ಮನ್ಯಾಗ ಗಂಡಬೀರಿಗತೆ ಇರ್ತೀನಿ, ಆದ್ರ ನಿನ್ನಂತ ಹುಡುಗನ್ ಜೊತೆ ಮಾತ್ರ ಸತ್ರು ಮದ್ವಿ ಆಗಂಗಿಲ್ಲ ನನಗ.
ಆ ನೀ ಗಂಡಬೀರಗತೆ ಮಾಡೋದಕ್ಕ ನನಗ ವಿಚಿತ್ರ ವಿಚಿತ್ರ ಆಗಿ ನಿನ್ನ ಲವ್ ಮಾಡ್ಬೇಕ ಅನ್ಸಾಕತ್ತೈತೆ.
ಹಾ, ನನಗ ಆದ್ರ ಅನ್ಸಿಲ್ ಬಿಡಪ್ಪ. ಈಗ ಹೋಗ್ಬಿಡ ನೀ ಸುಮ್ನ.
ಯಾಕ ಅನ್ಸಿಲ್ಲ? ಅಯ್ಯೋ ಹೇ ಅದೇನ್ ಹೋಗೋದಿಲ್ಲ ಏನಿಲ್ಲ, ಹ್ಞೂ ಅಂತ ಹ್ಞೂ ಅನ್ಬೇಕು. ಹ್ಞೂ ಅನ್ನ ಇಲ್ಲ ಹೊತ್ಕೊಂಡ್ ಹೇಳ್ಬಿಡ್ತಾನ ಮತ್ತ.
ಅವಂಗ ಹೂ ಅಂದ್ರಿ ಅಂದ್ರ ನನಗ್ ಹೂ ಅನ್ನ ಬೇಕಾ ನೀವ?
ಹೂ ಅಂತೀನಿ, ನಿನಗ್ ತಂಗಿಯಾಗಿ ಹೂ ಅಂತೀನಿ.
ತಡಿ ಸೊಮ್ಮೆ ನಿಮ್ಮ ಅಪ್ಪಗೆ ಫೋನ್ ಹಚ್ತೀನಿ.
ಹಾ, ನಿನಗ್ ತಂಗಿ ಅನ್ನ ತಡೋ ದೋಸ್ತಕಿ, ನಿನಗ್ ತಂಗಿ, ನಿನಗ್ ತಂಗಿ ಅನ್ಲ, ನಿನಗ್ ತಂಗಿ ಅನ್ಲ.
ಏನ ಏನಂದೆ? ಏ ತಡಿಲೇ, ಏನಂದೆ?
ನೀ ನನಗ ನೀ ಏನ ಅಂದಿಲ್ಲ ಅವಾಗ?
ಹಾ ಏನಿಲ್ಲ, ಸುಮ್ ಇರು ಮತ್ತ. ನಿಮ್ಮ ಅಪ್ಪ ಫೋನ್ ಹಚ್ತಾನೆ.
ನಮ್ಮಪ್ಪ ನೀ ಏನ್ ಫೋನ್ ಹಚ್ತೀನಿ? ನೀನು ನೋಡಿದ್ರ ನಮ್ಮ ಅಪ್ಪಗ ಆಗಂಗಿಲ್ಲ, ಉರಿತೈತ್ ನಮ್ಮ ಅಪ್ಪಗ.
ಇಲ್ಲ ಹೇಳ್ತೀನಿ ಕೇಳು.
ಇಲ್ಲಿಂದ ಹಿಡಿದು ಇಲ್ಲಿ ಮಠ ಉರಿತೈತ್ ನಮ್ಮ ಅಪ್ಪಗ.
ಇಲ್ಲ ಇಲ್ಲ, ಶರೀರ ಕುಡಿ ಹೊತ್ನಾಗ ಐತ್ಲ ನನ್ ಕುಡಿ ಚಂದ ಪ್ರೀತಿಯಿಂದ ಮಾತಾಡ್ತಾನ ನಿಮ್ಮ ಅಪ್ಪ.
ಹ್ಮ್, ಒಂದೊಂದ್ ಕೊಡಿಸ್ತಿ, ಅದಕ್ಕ ಅಂಜಿರ್ತಾನ.
ಈಗ ಹೇಳಿನಿ, ಅವ ಒಟ್ಟ ನಮ್ಮ ಮಗಳನ್ನ ನೀ ಒಪ್ಪಿಸು, ಒಟ್ಟ ನಿನಗ ಕೊಟ್ಟ ಮದ್ವಿ ಮಾಡ್ತೀನಿ. ಈಗ ಒಪ್ತಾಳ ಅಂತ ಹೇಳ್ತೀನಿ, ಫೋನ್ ಮಾಡ್ತೀನಿ, ಒಟ್ಟ ಮದ್ವಿ ಫಿಕ್ಸ್ ಡೇಟ್ ಮಾಡತ್ ಹೇಳ್ತೀನಿ.
ಹ್ಮ್, ಹಂಗೂ ಫ್ರೀ ಸಿಗತೈತಿ.
ಮೇಡಮ್ಮ
ನಿಷೇಧಾಗ ಏನಾರ ಮಾತಾಡಿ ಬಿಡ್ತಾನ, ನೀ ಅದನ್ನ ಕರೆ ತಿಳ್ಕೊಂಡ್ಬಿಡುದೇನ?
ಮೇಡಮ್ಮ ಮೇಡಮ್ಮ, ಅವ್ರ ನಿಮ್ಮ ಅಪ್ಪಗ ಫೋನ್ ಹಚ್ಚಿರ ನಾ ಅವ್ರ ಅವ್ವನ್ ನಂಬರ್ ಕೊಡ್ತೇನೆ, ನೀವು ಹಚ್ಚಿ ಹೇಳ್ಬಿಡ್ರಿ.
ಆದ್ರು ಏ ಮುತ್ತಲ ನಿಷೇಧಾಗ ಮಾತಾಡಿದ್ರು
ಅವಂದ ಅವನೇನು ಉಸಾಬರಿಗೆ ಬರಂಗಿಲ್ಲ.
ಈಗ ನೀ ಇಲ್ಲಿಂದ ಹೊಕ್ಕ್ಯಾ, ನನಗ ಜೋಕರ್ ಗತೆ ನನ್ ಮುಂದ್ ಮಾಡ್ಬೇಡ. ನನಗ್ ಜೋಕರ್ ಮಂದಿ ಅಂದ್ರ ಮೊದ್ಲ ಆಗಂಗಿಲ್ಲ, ಹೋಗು.
ಆ ನೋಡಿಲಿ ನನಗತ್ತೆ ಹೀರೋ ಆಗ್ಬೇಕು ನೀ ಜೋಕರ್. ಅದೇನ್ ಮಾತಾಡ್ಕೋತ ನೀ ಮಾಡಾಕತ್ತಿ ಅವಾಗಿಂದ ನಡಿ.
ಹಂಗ ಮಾಡಾತಿ ನೋಡ್ ದೋಸ್ತ್, ನೀ ಹಂಗ ಮಾಡಾತಿ, ನೀ ಮಾಡಾತಿ.
ಇವತ್ತ ಏನ ಬರಬೇಡ, ಹೋಗ ಕಡೆ.
ಹೋಗ್ಕೊಂತೋರ್ ಇಬ್ರು. ನಿನಗ್ ಯಾರ್ ಕರೆ ಹಾಕ್ತಾರ?
ಏ ನಿಮ್ಮ ಅಪ್ಪಗ್ ಫೋನ್ ಹಚ್ಚಿ ಹೇಳ್ತೀನಿ ಬಾ, ಏನ ಮದ್ವಿ ಡೇಟ್ ಫಿಕ್ಸ್ ಮಾಡೋಣ.
ಮತ್ ನಮ್ಮ ಅಪ್ಪನ ಮುಂದೆ ಹೋಗು.
ಏ ನಿಮ್ಮ ಅಪ್ಪಗ ನೀನ್ ಕರ್ಕೊಂಡ್ ಹೋಗ್ ಬಾ ಅಂದಾನ, ನಾ ಕರ್ಕೊಂಡ್ ಹೋಗ್ತೀನಿ ಬಾ.
ಏ ಬಿಡ, ಆಟ ಬಿಡ.
ಏ
ಏನೋ ಬೇಸ್ಕೋತೀಯೋ ಇನ್ನ ಏನೋ ನಾರ
ನಾನೇ ನಮ್
ಇಲ್ಲಿ ಯಾಕೆ ನಿಂತಿ ಕಲ್ಮರ್ ಬಡಿದ ಹೋಗ್ತೀನಿ ಮಗನ ನಡೆ.
ಬೇಸ್ಕೋತೀಯೋ.
ಏನೇನ ಏ ಏ ಹುಡುಗಿ, ಏ ಏ ಏ ನಿಂದ್ರು. ಈಗ ಕಾಂಪಿಟೇಷನ್ ಇದ್ದಾಗ ಹುಡುಗಿಯರ ವ್ಯಾಲ್ಯೂ ಜಾಸ್ತಿ ಇರ್ತಿತ್ತ, ಅದಕ್ಕ ಆ ಮಗ ನಾವು ಅದ್ ಕಳ್ಸೀನಿ. ಈಗ ನಾ ಒಬ್ಬ ಅದನ್ನೇ ಒಪ್ಕೊಂಡ್ ಬಿಡು, ಪಟ ಪಟ ಮದ್ವೆ ಆಗ್ಬಿಡುನು.
ನಾನು ನಿನಗ್ ಮದುವಿ ಸತ್ರು ಆಗಂಗಿಲ್ಲ,
ಹ್ಞೂ ನೀನ ಮತ್ ನನಗ ಆಗ್ಬೇಕು. ಯಾಕ ಸತ್ ಮೇಲೆ ನಿನ್ ಯಾರ ಹಾಕಾರ? ಈಗ ಆಗ್ಬೇಕು.
ಆಗುದಿಲ್ಲ.
ಯಾಕ ಆಗಂಗಿಲ್ಲ?
ಏ ನಿನ್ ನನಗ್ ಇಷ್ಟ ಇಲ್ಲ.
ಈ ಇಷ್ಟ ಇಲ್ಲ ಕಷ್ಟ ಇಲ್ಲ, ಅದ್ ಏನೋ ಒಂದ ಈ ಪ್ರಪಂಚ ಹೆಂಗೈತಿ ಗೊತ್ತನ? ಆ ಕುಡುಕಾಗ್ಲಿ ಕುರುಡಾಗಲಿ ಹೆಣ್ಣಿಗೆ ಒಂದ ಗಂಡ ಇರ್ಬೇಕ, ಮೂಕಾಗ್ಲಿ ಅಥವಾ ಕಿವುಡಾಗ್ಲಿ ಒಂದ ಹೆಣ್ಣಿಗೆ ಮಗ ಇರ್ಬೇಕ. ಗಂಡ ಇದ್ರ ಮುತ್ತೈದೆ ಪಟ್ಟ, ಗಂಡ ಸತ್ರ ಮುಂಡೆ ಪಟ್ಟ. ಇದೆಲ್ಲ ಯಾಕ್ ಬೇಕ? ಮದುವೆ ಆಗ್ಬಿಡು, ಗಂಡ ಹೆಂಡತಿ ಹೊಸ ಜೀವನ ಚಾಲೂ ಮಾಡಿಬಿಡುನು.
ನಾ ಗಂಡ ಆಗುದಿಲ್ಲ ಅಂತ ಯಾವಾಗ ಹೇಳೇನಿ? ಅಕ್ಕಿನಿ, ಆದ್ರ ನಿನಗಲ್ಲ, ನಮ್ ಹೀರೋ ಇಲ್ಲದಾನ.
ಏ ಮತ್ತಾಗ ಮತ್ತೆ ಯಾರು?
ಏ ಎರಡ್ ಸಲ ಆದ್ ನಿಂಗೆ ಎಲ್ಲೆಲ್ಲಿ ಹೋಗಿದ್ದೀನಿ? ಗೆಳತಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಇವನ್ ಕೂಡ ಏನ್ ಮಾಡತ್ತಿಲ್ಲ?
ಏಯ್ ಈ ಇವ ಹಂಗ ಕರ್ಸಾತನ್ ಬಾ, ನಾ ಹೋಗು ನಡಿ.
ಏಯ್ ಬಾ.
ಏ ಬಾ ಹೋಗುನ್ ಬಾ, ಅವನ್ ಜೊತೆ ಏನ್ ಮಾತಾಡ್ತಿ
ಏ ಬಾಯ್ಲೆ ಮಗನ, ಯಾವನಿ ನೀ?
ಏನತ್ತ? ನೀ ಯಾವ ನೀ ಯಾವ ಅಷ್ಟೇ?
ಯಾವ ಅಷ್ಟೇ?
ನಾಲ್ಕಿನ ಲವರ, ನಾಲ್ಕಿನ ಲವರ.
ಆ ಆಹಾ,
ಬೇಬಿ, ಅವನ್ ಜೊತೆ ಏನ್ ಮಾತಾಡ್ತಿ ಬಾ.
ಅರೇ
ಟಾಟಾ.
ಕಾಯಿ ಅಂತ ಕಲರ್ ಇದ್ದ ನನ್ನ ಮಕ್ಕಳಿಗೆಲ್ಲ ಇಂಥ ಹುಡುಗಿಯರ್ ಬೀಳ್ತಾರ.
ಏ ಯಾಕೋ ಹಾಕೋತ್ ಕೂತಾನ ದೋಸ್ತ? ದೋಸ್ತ ಯಾಕೋ ಅಳಾತಿ, ಏನಾತ? ಹೂ ಅಂದ್ಲ ಏನು? ಹೂ ಅಂದ್ಲ?
ಹೂನು ಅಂದಿಲ್ಲ, ಹೂ ಅಂದಿಲ್ಲ,
ಮತ್ತೇನಂದ್ಲ?
ಕರಿಯಾಣ ಬೆನ್ನಟ್ಟಿ ಓಡುವ ಅದಳು.
ಅದಕ್ಕ ಹೇಳು ದೋಸ್ತ, ಈ ಬಿಳಿ ಪಾರಿವಾಳ ಅಂದಿರೋ ಹುಡುಗಿಯರೆಲ್ಲ ಕರಿಕಾಗಿ ಅಂತವ್ರಿಗೆ ಬೀಳ್ತಾರ ಅನ್ನೋದ್ ನೀ ಅರ್ಥ ಮಾಡ್ಕೊಲಿಲ್ಲೋ ದೋಸ್ತ.
ನನಗೆ ಏನ್ ಕಮ್ಮಿ ಆಗೈತ್ಲೆ? ಒಂದ್ ಎರಡ್ ಬಾಳ ಪಾರ್ಟಿ ಮುಂದೈತೆ ಅಷ್ಟ, ಅದನ್ನ ಬಿಟ್ರೆ ನನಗೆ ಏನ್ ಕಮ್ಮಿ ಆಗೈತೆ? ಆಕಿ ಹೂ ಅನ್ನಕ್ ಏನಾಗೈತೆ? ಅವ್ರ ಅಪ್ಪ ಕೊಡ್ತೀನಿ ಅಂದ್ರು ಈಕಿ ಹೂ ಅನ್ನುವಲ್ಲಪ್ಪು.
ಅದ ಅಲ್ಲೇ ಐತಿ ದೋಸ್ತ. ಏನ್ ಹೇಳು, ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರನ ಚಂದ ಅಂತಾರಲ್ಲ, ಅದ ನೋಡಿದ.
ಅಂದ್ರೆ
ಯಾಕಂದ್ರ ಅಕ್ಕಿ ಬೆಳಗದಾಳ, ಅವ ಕರ್ಗದಾನ, ಇಬ್ರು ಕಲರ್ ಮ್ಯಾಚಿಂಗ್ ಆಕೈತಿ ಅಂತ ಹೂ ಅಂದಾರ.
ಹ್ಮ್ ಹ್ಮ್
ನೀ ಚಂದ ಅದಿಯೋ, ಅದಕ್ಕಾಗಿ ನಿನಗ್ ಸಿಕ್ಕಿಲ್ಲಕ್ಕೆ.
ನಾ ಚಂದ ಅದಲ್ಲ.
ಭಾರಿ ಚಂದ ಅದಿ ದೋಸ್ತ್ ನೀ.
ನೆಕ್ಸ್ಟ್ ಅಪ್ಲಿಕೇಶನ್ ಹಾಕೊಂಡ್ ನೋಡಿ.
ಹಾಡ್ದ ಬಿಡ. ಆದ್ರೂ ನಿನ್ನ ಪ್ರೀತಿಯ ಪಾರಿವಾಳ
ಹರಿಯೋತ ಗೆಳೆಯ
ಇಲ್ಲಿ ತಳಮಳ ಮಾಡಿ ಹೋತ ಗೆಳೆಯ. ಬಾ ದೋಸ್ತ್, ಇನ್ನೇನು ತಲಿ ಕೆಡ್ಸ್ಕೊಬೇಡ. ಸಂಜೆಕ್ ಹೋಗಿ ನೈಂಟಿ ಹೊಡಿದಂದ್ರ ಎಲ್ಲಾ ಮರ್ತಾ ಬಿಡ್ತಿ. ಇಂಥ ಹುಡುಗಿಯರ್ ನೈಂಟಿ ಹಾಕಿ ಎಷ್ಟು ಜನ ನಮ್ಮ ಹುಡುಗರು ಮರ್ತಿಲ್ಲ ಹೇಳು?
ಹಂಗಂತಿ?
ಸಾವಿರಾರು ಹುಡುಗಿಯರ ಸಾವಿರಾರು ಲವ್ ಸ್ಟಾಪ್ ಆಗಿದ್ದ ನೈಂಟಿಯಿಂದ. ನೈಂಟಿ ಹೊಡಿ, ಹುಡುಗಿನ ಮರಿ. ನಾವು ಹೋಗೋಣ ಮನೆ ಕಡೆ.
ನೋ, ಹೇ ಹೇ ಬೇಡ.
ಯಾಕ?
ಹಿಂಗ ಅಕ್ಕಿ ನೆನಪಿನ್ಯಾಗ ನಾ ಸೆರೆ ಕುಡ್ಕೋತ ಕೂತ್ನಿ ಅಂದ್ರ ಬೀದಿಗೆ ಬರೋದಾಕತಿ.
ಹಾ ಹಾ
ಬೇಡ, ಚಂತಂಗ ಮನ್ಯಾಗ ಏನ್ ಹೇಳ್ತಾರಲ್ಲ ಕೇಳ್ಕೊಂಡ ಸುಮ್ ಇರ್ತೀನಿ. ಮನ್ಯಾಗ ತೋರ್ಸಿದವ್ರ ಮದ್ವೆ ಅಕ್ಕ ನೀ ಮದ್ವಿ ಬ್ಯಾಡ ಬೇಡ ನಿನಗೆ.
ಇದು ನೋಡು ದೋಸ್ತ, ನಿಜವಾದ ತಿಳ್ಕೊಂಡಿನಿ. ಒಂದ್ ಹುಡುಗಿ ಹಿಂದ ಬಿದ್ದ ಹಾಳಾಗಿದ್ದಕ್ಕೆ ಎಲ್ಲಾ ತಿಳ್ಕೊಂಡಿನಿ.
ಹ್ಮ್.